ಸರ್, ತಾವೀಗ ವಿಚಾರಣೆ ಕಾಮನ್ ಸೆನ್ಸ್ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಏನಿದೆ ಸರ್?
ವಿಚಾರಣೆ ಸರ್, ವಿಚಾರಣೆ ಏನಾಯ್ತು ಸರ್?
ಒಂದ್ ನಿಮಿಷ, ಕಾಮನ್ ಸೆನ್ಸ್ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಏನಿದೆ ಸರ್?
ಫಸ್ಟ್ ಏ ವೈರ್ ಕಂಡ್ರು, ವೈರು ವೈರ್ ಬಿಡು.
ವಿಜುವಲ್ ಮಾಡುವಂತದ್ದು ನಮ್ಮ ಕೆಲಸ. ತಾವು ಬಂದಿದ್ರೆ ವಿಜುವಲ್ ಮಾಡ್ದೋ.
ಆ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಮಾತಾಡುವಂಥದ್ದು ಏನಿತ್ತು ಅಂತ?
ಕಾಮನ್ ಸೆನ್ಸ್ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಏನಿದೆ ಸರ್?
ಕಾಲೆಲ್ಲ ತುಳಿತಿದ್ರಲ್ಲಪ್ಪ.
ಯಾರು ಕಾಲ್ ತುಳಿದಿಲ್ಲ ಸರ್?
ಯಾರು ಕಾಲ್ ತುಂಡಿಲ್ಲ
ಒಂದ್ ನಿಮಿಷ, ಒಂದ್ ನಿಮಿಷ. ಯಾರು ಕಾಲ್ ತುಳಿದಿಲ್ಲ ಸರ್. ವಿಡಿಯೋ ಮಾಡ್ತಾ ಇದ್ರು. ತಮ್ಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು, ಒಂದ್ ನಿಮಿಷ, ಇಲ್ಲ ನಟೇಶ್ ಅವ್ರ, ಇಲ್ಲ ಸರ್, ತಮ್ಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ನಾವು ಆಮೇಲೆ ವಿಜುವಲ್ ತೆಗೆಸ್ಕೊಂಡು ತಾವು ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋ ತಪ್ಪಲ್ವಾ ಅದು?
ಆಯ್ತು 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 ರಾಮ್, ಬಿಡ್ರಿ, ಆಯ್ತು.
ನನ್ ಕೆಲಸ ನಾವು ಮಾಡ್ತಾ ಇದೀವಿ.
ಸರ್. ಈಗ ವಿಚಾರಣೆ ಏನಾಯ್ತು ಸರ್?
ಗುಡ್ ಮಾರ್ನಿಂಗ್ ಹೇಳಿದೀವಿ. ಕಾಮನ್ ಸೆನ್ಸ್ ಬಗ್ಗೆ ಮಾತಾಡಿದ್ರೆ ತಾವು ದಯಮಾಡಿ ಕ್ಲಾರಿಫೈ ಮಾಡಿ. ಏ, ಇರೋ ಒಂದ್ ನಿಮಿಷ, ದಯಮಾಡಿ ಕ್ಲಾರಿಫೈ ಮಾಡಿ ಸರ್. ಕಾಮನ್ ಸೆನ್ಸ್ ಬಗ್ಗೆ ಪತ್ರಕರ್ತರ ಕಾಮನ್ ಸೆನ್ಸ್, ಕ್ಯಾಮ್ರಾಮನ್ಗಳ ಕಾಮನ್ ಸೆನ್ಸ್ ಬಗ್ಗೆ ಕೇಳೋದು ಹೆಂಗೆ ಸರ್? ನಾವೇನಾದ್ರು ತೊಂದರೆ ಕೊಟ್ಟಿದ್ವಾ ತಮ್ಗೆ? ಹೇಳಿ ತಾವೇ, ನಮ್ಗೆ ಏನಾದ್ರು ತೊಂದರೆ ಆಗಿತ್ತಾ ಅಥವಾ ಏನ್? ಯಾವ ಕಾಮನ್ ಸೆನ್ಸ್ ಬಗ್ಗೆ ಹೇಳಿದ್ರ ತಾವು? ದಯಮಾಡಿ ಕ್ಲಾರಿಫೈ ಮಾಡಿ ಪ್ಲೀಸ್.
ಇನ್ನೇನ್ ಮಾಡವ?
ನಾವು ಇದು ರಿಕ್ವೆಸ್ಟ್, ಇದು ರಿಕ್ವೆಸ್ಟ್, ದಯಮಾಡಿ ಕ್ಲಾರಿಫೈ ಮಾಡಿ.
ಅದನ್ನೇ ಮಾಡ್ತಾರೆ, ಇನ್ನೇನ್ ಮಾಡ್ಲಿ ನಾನು? ಅದೇ ಲೋಗ ಹಿಡಿ ಕಲಿಕೆ ಅದನ್ನೇ ಹೇಳ್ತಾ ಇರೋದು ಸರ್.
ಲೋಗೋ ಡೌನ್ ಮಾಡ್ರಪ್ಪ. ಕ್ಲಾರಿಫೈ ಮಾಡಿ, ದಯವಿಟ್ಟು ಕ್ಲಾರಿಫೈ ಮಾಡಿ.
ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡಿ ಸರ್. ಏನಾಯ್ತು ಸರ್ ವಿಚಾರಣೆ?
ಅಥವಾ ಆ ಸಮಯದಲ್ಲಿ ಹೇಳಿ ಸರ್.
ಈಗ ಸ್ನೇಹಿತರೆ, ಈಗ ಊಟ ಮಾಡಕ್ ಕೊಟ್ಟಿದ್ದೀರಿ, ವಿಚಾರಣೆ ನಡೀತಾ ಇದೆ. ತಮಗೆ ಗೊತ್ತಿದೆ ಈಗ ವಿಚಾರಣೆ ನಡೀತಿರೋದು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಪತ್ತೆ ಹಚ್ಚಲಿಕ್ಕೆ, ಸತ್ಯ ಅನ್ವೇಷಣೆಗೆ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಕೆಲಸ ಮಾಡ್ತಾ ಇದೆ. ಸೊ ಅದಕ್ಕೆ ಏನೇನು ಪೂರಕ ಮಾಹಿತಿ ಕೊಡಬೇಕು, ಇನ್ಫಾರ್ಮೇಷನ್ ಕೊಡಬೇಕು, ನಾವು ಕೊಡಬೇಕು, ಕೊಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಊಟದ ಬ್ರೇಕ್ ಇದೆ, ಊಟ ಮಾಡಿ ಬರೋಣ, ಆಮೇಲೆ ಮತ್ತೆ ಏನೋ ಆಗುತ್ತೆ, ಆಮೇಲೆ ನಂತರ ತಿಳಿಸ್ತೇನೆ.
ವಿಚಾರಣೆ ಮುಂದುವರಿತಿದೆ ಸರ್. ತಮ್ಮದು ತಾವು ಒಂದ್ ಕಡೆ ಹೇಳ್ತೀರಾ 2015ರ ಆಕ್ಟ್ ಏನಿದೆ, ಆ ಆಕ್ಟ್ ಮೂಲಕವೇ ನಾನು ಸೈಟ್ ಕೊಟ್ಟಿರೋದು, ಯಾವುದೇ ರೀತಿಯಾದ ಅಕ್ರಮ ಆಗಿಲ್ಲ ಅಂತ.
ಹೌದು, ಯಾವಾಗ
ಈ 14 ನಿವೇಶನ ಕೊಡುವಂತದ್ದು ಒಂದ್ ಕಡೆ ಸಂದರ್ಶನದಲ್ಲಿ ಹೇಳ್ತೀರಾ
ಈಗ ಇನ್ವೆಸ್ಟಿಗೇಷನ್ ನಡೀತಿರುವಾಗ ಯಾವ ಆ್ಯಕ್ಟು, ಈಗ investigating agency is going to identify ಯಾವ ಆ್ಯಕ್ಟು, ಯಾವ್ದು ಸತ್ಯ, ಯಾವ ರೂಲು, ಏನು ಪ್ರಾವಿಷನ್ ಇದೆ. So it will comes out, truth will come out. ನಾ ಹೇಳಿದ್ರೆ ನಿಮಗೆ
sir, truth will come out ಸರಿ ಸರ್, ಆದ್ರೆ ಸರ್ ಈಗ ವಿಚಾರಣೆ ಒಂದ್ ಕಡೆಗೆ ಸರ್, ತಾವು ಕೊಟ್ಟಿರ್ತಕ್ಕಂಥ 14 ನಿವೇಶನ ಯಾವ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಸರ್?
ಸರ್, ನಿರ್ಣಯನೇ ಆಗಿಲ್ಲ ಅಂತ ಹೇಳ್ತಾರಲ್ಲ ಸರ್. ಸರ್, ಒಂದು ಆಡಿಯೋ ಇದೆ, ನಿರ್ಣಯನೇ ಆಗಿಲ್ಲ ಅಂತ ಹೇಳಿದ್ದು.
ತಾವೇ ಹೇಳಿ ಸರ್, ತಾವೇ ಕೊಟ್ಟಿರ್ತಕ್ಕಂಥ 14 ನಿವೇಶನ ಯಾವ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಸರ್?
ಅಲ್ಲ, ಈಗ ಆ ವಿಷಯಕ್ಕೆ ಸಂಬಂಧ ಯಾವ ರೂಲು ಏನು ಅದೆಲ್ಲ ನಾನು ಈಗ ನಿಮ್ಮ ಮುಂದೆ ಹೇಳಲಿಕ್ಕೆ ಆಗೋದಿಲ್ಲ. ಸಿನ್ಸ್ it is all ಏನೋ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಇರೋದ್ರಿಂದ ಇನ್ವೆಸ್ಟಿಗೇಷನ್ ಮುಗಿಲಿ, ಮತ್ತೆ ಸತ್ಯ ಅನ್ವೇಷಣೆ ಎಲ್ಲ ಹೊರಗಡೆ ಬರಲಿ, ಆಮೇಲೆ ತಮಗೆ ಒಂದ್ಸಲ ಕರೆದು
ಅಲ್ಲಲ್ಲ, ಈಗ 14 ಸೈಟು ಸರ್, 14 ಸೈಟ್ ಇರುವಂತ ವಿಚಾರದಲ್ಲಿ
ಅಲ್ಲ, ಆರೋಪ ಇರುವಂತದ್ದೇ ಅಂತ ಸರ್, ತಾವು ಕೊಟ್ಟಿರ್ತಕ್ಕಂಥದ್ದೇ ಅಕ್ರಮ ಅನ್ನೋದೇ ಇರ್ತಕ್ಕಂಥ ಆರೋಪ ಸರ್.
ಅಲ್ಲ, ಅದೇ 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 ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಆಗ್ತಿರೋದು.
ಅದಕ್ಕೆ
ಸರ್ ಈಗ ಇರುವಂತದ್ದು 14 ಸೈಟ್ ಕೊಟ್ಟಿರುವಂತ ವಿಚಾರ ಮೂಡಾದ ಕಾಯ್ದೆ ವ್ಯಾಪ್ತಿಯೊಳಗಡೆ ಇದೆಯಾ ಇಲ್ವಾ?
ಅದೇ ಈಗ see, that is what the question. ಈಗ ನಾವೊಂದು ರೂಲ್ ಹೇಳ್ತೇನೆ, ಇನ್ನೊಬ್ರು ಇನ್ನೊಂದು ರೂಲ್ ಹೇಳ್ತಾರೆ. ಹಾಗಾಗಿ ಇದು ನಾವು ಪ್ರಶ್ನೆ ಇಸ್ ಯಾವ ರೂಲಲ್ಲಿ ಇದು ಅವಕಾಶ ಇದೆ ಇಲ್ಲವ, ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮುಂದೆ ಇರೋದು. Let investigation agency find out the facts. So ಅದಕ್ಕೆ ಏನೇನು ಮಾಹಿತಿ ಬೇಕೋ ನಾವು ಕೊಡೋಣ. ನಂತರ ಇದು ನ್ಯಾಯಾಲಯದ ಮುಂದೆ ಬರುತ್ತೆ. ನ್ಯಾಯಾಲಯನವೇ ಇದು ಜುಡಿಷಿಯಲ್ ಸ್ಕ್ರೂಟಿನಿಯಲ್ಲಿ ಇದೆ. ಈಗ ಜುಡಿಷಿಯಲ್ ಸ್ಕ್ರೂಟಿನಿ ಮೇಲೆ ಬಂದಮೇಲೆ ನ್ಯಾಯಾಲಯ ಯಾವುದು ಕಾನೂನು ಅನ್ವಯ ಮಾಡೋದು ಸರಿ ಇದೆಯಾ ಸರಿ ಇಲ್ಲವಾ ಏನು ಅಂತ it will come out.
ಸರ್, ಈಗ ಇಡಿಯಲ್ಲಿ ನಡೀತಿರೋದು
Let us know, let us understand. ನಿಮ್ಮ ಜೊತೆಗೆ ನಾನು ಅರ್ಥ ಮಾಡ್ಕೋಬೇಕಾಗಿದೆ ಈಗ.
ಅಲ್ಲ ಸರ್, ಇಲ್ಲಿ ಕಾಮನ್ ಸೆನ್ಸ್ ಪ್ರಶ್ನೆ ಒಂದ್ ಬರುವಂತದ್ದು ಏನಂತ ಹೇಳಿದ್ರೆ, ಈಗಾಗ್ಲೇ ಏನ್
ಸರ್, ನಿಮ್ಮ ಪಿರಿಯಡ್
ಅಲ್ಲ, ಈಗ
ನ್ಯಾಯಾಲಯ ತಮ್ಮ ಬಗ್ಗೆ ವಿಚಾರಣೆಗೂ ಹೇಳಿದೆ, ಜೊತೆಗೆ ಮೇಲಧಿಕಾರಿಗಳು ಕೂಡ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಕಾಮನ್ ಸೆನ್ಸ್ ವಿಚಾರ ಬಂದಾಗ ತಮ್ಮ ಬಗ್ಗೆ ಇಷ್ಟೆಲ್ಲ ಹೇಳಿರೋರಿಗೆಲ್ಲ ಕಾಮನ್ ಸೆನ್ಸ್ ಇಲ್ಲ ಅಂತ ಸರ್ ಅರ್ಥ? ಈಗ ಕಾಮನ್ ಸೆನ್ಸ್ ಇದೆಯಾ ನಿಮ್ಗೆ, ಇಲ್ಲೇನ್ ನಡೀತಿದೆ ಅಂತ ಹೇಳಿ ಕೇಳಿದ್ರಿ ಮೀಡಿಯಾದವ್ರನ್ನ ಬಂದ ತಕ್ಷಣ.
ನಾನು ಆ ಥರ ಕೇಳಿಲ್ಲ.
ರೆಕಾರ್ಡ್ ಇದೆ, ವಿತ್ ರೆಕಾರ್ಡ್ ಇದೆ, ಒಂದ್ಸಲ ಕೇಳ್ಕೊಳ್ಳಿ.
ಈಗ ನಿಮಗೂ ಗೊತ್ತಿದೆ, ಸಿ, ನಾನು ಒಬ್ಬ ಅಧಿಕಾರಿಯ ಜೊತೆಗೆ ಒಬ್ಬ ಮಕ್ಕಳಿಗೆ ತಂದೆ ಇದ್ದೇನೆ, ಒಂದು ಫ್ಯಾಮಿಲಿಗೆ ಗಂಡ ಇದ್ದೇನೆ, ಅಪ್ಪ ಅಮ್ಮಂಗೆ ಮಕ್ಕಳಿದೆ, ಮಗ ಇದ್ದೇನೆ, ಹೌದಲ್ಲ? So the kind of pressure my family, me from past 3 to 4 months, ಅದು ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಈಗ ನಾನು ಬರುವುದೆಲ್ಲ ವಿಜುವಲ್ಸ್ ಎಲ್ಲ ತಕೊಂಡು ಏನು ಮಾಡೋದು ಇರಲ್ಲ. So I have to react.
ನಮ್ಗೆ ನಾವು ಯಾವಾಗ
ಆ ಕಾರಣ ಆಯ್ತು, ಈಗ ಆಯ್ತು, ಈಗ ಆಯ್ತು.
ಡ್ಯಾನ್ಸಿಂಗ್ ಅಂತ ಕೇಳಿದ್ವಿ. ಅಂಥದ್ದೊಂದು ಆರೋಪ ಇದ್ದಿದ್ದಕ್ಕೆಲ್ಲ
ಆಯ್ತು, ಈಗ ಆಯ್ತು.
ಅಲ್ಲ ಸರ್, ಒಳಗಡೆ ಏನು
ಆಯ್ತು ಬಿಡಲ್ಲ.
ಒಳಗಡೆ ಡ್ಯಾನ್ಸ್ ಕಾರ್ಯಕ್ರಮ ಆಯ್ತಾ?
ಕಚೇರಿಗೆ ನೀವು ಅಧಿಕಾರಿಯಾಗಿ ಬಂದಿರಲಿಲ್ಲ, ಒಬ್ಬ ಆರೋಪಿಯಾಗಿ ಬಂದಿರೋದು. ನೀವು ಆತರ ಮಾತಾಡಬಾರ್ದಾಗಿತ್ತು. ನೀವು ಅಧಿಕಾರಿಯಾಗಿ ಬಂದಿದ್ರೆ ನಿಮ್ಮ ಹತ್ರ ನಾವು ಮಾತಾಡಿಸ್ತಾ ಇರ್ಲಿಲ್ಲ. ನೀವು ಒಬ್ಬ ಆರೋಪಿಯಾಗಿ ಬಂದಿದ್ದೀರಿ.
ಪ್ರಶ್ನೆ ಆಮೆ ಡ್ಯಾನ್ಸಿಂಗ್, ಆಮೆ ಡ್ಯಾನ್ಸಿಂಗ್ ಅಂದ್ರೆ ಡ್ಯಾನ್ಸ್ ಮಾಡಕ್ ಹೋಗಿದ್ರ ಅಂತ ಸರ್ ಕೇಳಿದ್ರು. ಪ್ರಶ್ನೆ ಡ್ಯಾನ್ಸ್ ಮಾಡಕ್ ಹೋಗಿದ್ರಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.